ನಮಸ್ಕಾರ ಸ್ನೇಹಿತರೆ, VIRAJ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ವರ್ಗ ಸಮೀಕರಣಗಳು ಎಂಬ ಹತ್ತನೇ ತರಗತಿಯ ಗಣಿತ ಪಾಠವನ್ನು ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ನಾವು ಹಿಂದಿನ ವಿಡಿಯೋದಲ್ಲಿ ನಾವು ಉದಾಹರಣೆ ಪ್ರಶ್ನೋತ್ತರಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇಂದಿನ ವಿಡಿಯೋದಲ್ಲಿ ನಾವು ವರ್ಗ ಸಮೀಕರಣಗಳು ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರ ಕೆಲವೊಂದಷ್ಟು ಲೆಕ್ಕಗಳನ್ನು ನಾವೇನು ಮಾಡೋಣಂತೆ ಇವತ್ತು ನೋಡೋಣ. ಅವ್ರೇನು ಪ್ರಶ್ನೆ ಕೇಳಿದ್ದಾರೆ ಅಂತಂದರೆ, ಈ ಕೆಳಗಿನವುಗಳು ವರ್ಗ ಸಮೀಕರಣಗಳೇ ಎಂಬುದನ್ನು ಪರೀಕ್ಷಿಸಿ ಅಂತ ಅವರು ಹೇಳಿದ್ದಾರೆ. ಉದಾಹರಣೆ ಲೆಕ್ಕಗಳಲ್ಲಿಯೂ ಕೂಡ ನಾವು ಇಂಥ ಲೆಕ್ಕಗಳನ್ನೇ ಏನು ಮಾಡಿದ್ವಿ, ಬಿಡಿಸಿದ್ವಿ. ಈಗ ನೋಡಿ, ಇಲ್ಲಿ x plus one whole square is equal to two into x minus three ಅಂತ ಕೊಟ್ಟಿದ್ದಾರೆ. ಈ x plus one whole ಸ್ಕ್ವೇರ್ದಲ್ಲಿ ಯಾವ ಫಾರ್ಮುಲಾ ಅಪ್ಲೈ ಆಗುತ್ತಂದರೆ ನಮಗಿಲ್ಲಿ a plus b whole square formula apply ಆಗುತ್ತೆ. ಏನು ಬರುತ್ತೆ? A square plus two A B plus B square ಅನ್ನುವಂಥ ಈ ಫಾರ್ಮುಲಾ ನಮ್ಗೆ ಏನಾಗುತ್ತೆ ಇಲ್ಲಿ ಇದಕ್ಕೆ ಅಪ್ಲೈ ಆಗುತ್ತೆ. ಇಲ್ಲಿ ನೋಡಿ, ಎ ಸ್ಕ್ವೇರ್ ಅಂದರೆ ಏನು ಬರುತ್ತೆ? ಎಕ್ಸ್ ಸ್ಕ್ವೇರ್ ಬರುತ್ತೆ ಇಂಟು ಇಂಟು ಟು ಎ ಅಂದರೆ ಎಕ್ಸ್ ಪ್ಲಸ್ ಬಿ ಅಂದರೆ ಏನು ಬರುತ್ತೆ, ಇಂಟು ಬಿ ಅಂದರೆ ಏನು ಬರುತ್ತೆ, ಒನ್ ಬರುತ್ತೆ, ಪ್ಲಸ್ ಬಿ ಸ್ಕ್ವೇರ್ ಅಂದರೆ ಏನು ಬರುತ್ತೆ, ಒನ್ ಸ್ಕ್ವೇರ್ ಬರುತ್ತೆ, is equal to two into x minus three. ಇದನ್ನು ಈ ಫಾರ್ಮುಲಾ ನಾನು ಇದಕ್ಕೆ ಹಾಕಿದೆ. ಈಗ ನೋಡಿ, ಎ ಸ್ಕ್ವೇರ್ ಅಂದರೆ ಇನ್ನೊಂದು ಸರ್ತಿ ಹೇಳ್ತೀನಿ ಕೇಳಿ. ಎ ಸ್ಕ್ವೇರ್ ಅಂದರೆ ಏನು? X square plus two a ಅಂದರೆ ಏನು ಬರುತ್ತೆ, ಎಕ್ಸ್ ಬರುತ್ತೆ. ಇಲ್ಲಿ ಬರಿತೀನಿ ನೋಡಿ, ಇಲ್ಲೇನಿದೆ ಈ ಸೈಡ್ ಇಲ್ಲಿ ಬರ್ಕೋತೀನಿ, a is equal to x, ಆಮೇಲೆ b is equal to one. ಆದಾಗ ಇಲ್ಲಿ ನೋಡಿ, ಎ ಸ್ಕ್ವೇರ್ ಅಂದರೆ ಏನು? X square plus two a ಅಂದರೆ ಏನು ತೊಗೊಂಡಿದ್ದೀವಿ, ಎಕ್ಸ್ ಅಂತ ತೊಗೊಂಡಿದ್ದೀವಿ, ಇಂಟು ಬಿ ಅಂದರೆ ಏನು ತೊಗೊಂಡಿದ್ದೀವಿ, ಒನ್ ತೊಗೊಂಡಿದ್ದೀವಿ, ಪ್ಲಸ್ ಬಿ ಅಂದರೆ ಒಂದಿದೆ, ಇಲ್ಲಿ ಫಾರ್ಮುಲಲ್ಲಿ ಒಂದು ಬಿ ಸ್ಕ್ವೇರ್ ಇರೋದ್ರಿಂದ ಒಂದು ಸ್ಕ್ವೇರ್ ತೊಗೊಂಡಿವಿ, ಈಕ್ವಲ್ ಟು ಇಲ್ಲೇನಿದೆ two into x minus three ಅಂತ ನಾವು ಬರಿಬೋದು. ಈಗ ನೋಡಿ, ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಇಂಟು ಒಂದೇನು ಎರಡು, ಎಕ್ಸ್ ಪ್ಲಸ್ ಒನ್ ಸ್ಕ್ವೇರ್ ಅಂದರೆ ಎಷ್ಟು ಬರುತ್ತೆ, ಒನ್ ಬರುತ್ತೆ, is equal to ಎರಡು ಇಂಟು ಎಕ್ಸ್ ಎರಡು ಎಕ್ಸ್ ಮೈನಸ್ ಎರಡು ಮೂರಲೆ ಎಷ್ಟು, ಆರು. ಈಗ ನೋಡಿ, ಈಗೇನು ಮಾಡೋಣ, x square plus two x plus one, ಈ ಕಡೆ ಪ್ಲಸ್ ಟು ಎಕ್ಸ್ ಇದ್ದಿದ್ದು ಈ ಕಡೆ ಬಂದರೆ minus two x, minus x ಈ ಕಡೆ ಬಂದರೆ ಏನಾಗುತ್ತೆ, plus six x is equal to zero ಆಯಿತು. ಈಗ ನೋಡಿ, x square plus two x ಮತ್ತು ಮೈನಸ್ ಟು ಎಕ್ಸ್ ಏನಾಗುತ್ತವೆ, ಕ್ಯಾನ್ಸಲ್ ಆಗ್ತವೆ. ಪ್ಲಸ್ ಒಂದು ಮತ್ತು ಪ್ಲಸ್ ಆರು ಕೂಡಿಸಿದ್ರೆ ಎಷ್ಟು ಬರುತ್ತೆ, ಪ್ಲಸ್ ಏಳು ಬರುತ್ತೆ, is equal to zero. ಇದೇನಿದೆ ಈಗ ನಮಗೇನು ವರ್ಗ ಸಮೀಕರಣದ ಸಾಮಾನ್ಯ ರೂಪದಲ್ಲಿ ಇದು ನಮಗೆ ಸಿಕ್ತು. ಅದ ಕಾರಣ ಇದೇನು ವರ್ಗ ಸಮೀಕರಣವಾಗಿದೆ. ಇದೇನಿದು ವರ್ಗ ಸಮೀಕರಣವಾಗಿದೆ, ಯಾಕಂದರೆ ಇದು ವರ್ಗ ಸಮೀಕರಣದ ಸಾಮಾನ್ಯ ರೂಪದಲ್ಲಿದೆ. A x square plus b x plus c is equal to zero ಆದರೆ ಎ ಇಲ್ಲಿ ಎ ಸೊನ್ನೆಗೆ ಸಮ ಇರಬಾರ್ದು ಅಂತ ನಾವು ಹೇಳ್ತೀವಿ. ಅದಕ್ಕಾಗಿ ಇದೇನು ಅದೇ ರೂಪದಲ್ಲಿದೆ, A x square plus b x plus c ರೂಪದಲ್ಲಿ, c is equal to zero ರೂಪದಲ್ಲಿದೆ. A is not equal to zero ಅಂತ ನಾವು ಹೇಳ್ತೀವಿ. ವರ್ಗ ಸಮೀಕರಣದ ಸಾಮಾನ್ಯ ರೂಪ ಇದು ಅದೇ ರೂಪದಲ್ಲಿದೆ. ವರ್ಗ ಸಮೀಕರಣ ದತ್ತ ಸಮೀಕರಣವು ಏನದು ವರ್ಗ ಸಮೀಕರಣದ ಸಾಮಾನ್ಯ ರೂಪದಲ್ಲಿದೆ, ಆದ ಕಾರಣ ಇದು ವರ್ಗ ಸಮೀಕರಣವಾಗಿದೆ ಅಂತ ಬರಿಬೋದು. ಈಗ ನೋಡಿ, ಮೊದಲೇ ಪ್ರಶ್ನೆ ಆಯಿತು. ಈಗ ನೋಡಿ, ಎರಡನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅವರು? X square minus two x x square minus two x is equal to minus two three minus x ಅಂತ ಕೊಟ್ಟಿದ್ದಾರೆ. ಈಗ ನೋಡಿ, x square minus two x is equal to minus two into three ಏನಾಗುತ್ತೆ? ಮೈನಸ್ ಸಿಕ್ಸ್ ಆಗುತ್ತೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಎರಡು ಮೂರಲೇ ಸಾರಿ ಎರಡು ಇಂಟು ಎಕ್ಸ್ ಏನಾಗುತ್ತೆ? ಎರಡು ಎಕ್ಸ್ ಆಗುತ್ತೆ. ಇನ್ನೊಂದು ಸರ್ತಿ ನೋಡಿ, ಮೈನಸ್ ಟೂ ಇಂಟು ತ್ರೀ ಏನಾಗುತ್ತೆ? ಮೈನಸ್ ಸಿಕ್ಸ್ ಆಗುತ್ತೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು ಇಂಟು ಎಕ್ಸ್ ಎರಡು ಎಕ್ಸ್ ಆಗುತ್ತೆ. ಇಲ್ಲಿ ನೋಡಿ, x square minus two x minus six ಇದ್ದಿದ್ದು ಈ ಕಡೆ ತೊಗೊಂಬಂದರೆ plus six plus two x ಇದ್ದಿದ್ದು ಈ ಕಡೆ ತೊಗೊಂಬಂದರೆ minus two x is equal to zero. ಈಗ ನೋಡಿ, ಎಕ್ಸ್ ಸ್ಕ್ವೇರ್ ಈ ಮೈನಸ್ ಟು ಎಕ್ಸ್ ಮತ್ತು ಮೈನಸ್ ಟು ಎಕ್ಸ್ ಕೂಡಿಸಿದ್ರೆ ಎಷ್ಟು ಬರುತ್ತೆ ನಮಗೆ? ಮೈನಸ್ ಫೋರ್ ಎಕ್ಸ್ ಬರುತ್ತೆ. Plus six is equal to zero. ಇದು ವರ್ಗ ಸಮೀಕರಣದ ಸಾಮಾನ್ಯ ರೂಪದಲ್ಲಿದೆಯಾ? ಹೌದು, ಇದು ವರ್ಗ ಸಮೀಕರಣದ ಸಾಮಾನ್ಯ ರೂಪದಲ್ಲಿದೆ. ಆದ ಕಾರಣ ಕೊಟ್ಟಂತಹ ಸಮೀಕರಣವು ವರ್ಗ ಸಮೀಕರಣವಾಗಿದೆ. ಇದೇನು ವರ್ಗ ಸಮೀಕರಣವಾಗಿದೆ. ಈಗ ಮೂರನೇ ಪ್ರಶ್ನೆಯನ್ನ ನೋಡೋಣ. ಮೂರನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅವರು? X minus two x minus two x plus one is equal to x minus one x plus three. ವರ್ಗ ಸಮೀಕರಣ ಕೊಟ್ಟಿದ್ದಾರೆ, ಸಾರಿ ಇದೊಂದು ಕೊಟ್ಟಿದ್ದಾರೆ. ಈಗ ನೋಡಿ, ಎಕ್ಸ್ ಬರ್ಕೋತೀನಿ ನಾ ಮೊದಲು, ಆಮೇಲೆ ಎರಡನೇ ಪದ ಪೂರ್ತಿ ಬರ್ಕೋತೀನಿ, x plus one minus two ಬರ್ಕೋತೀನಿ, ಎಕ್ಸ್ ಪ್ಲಸ್ ಒನ್ ಅಂತ ಬರ್ಕೋತೀನಿ. ಮೊದಲೇ ಪದ ಇದೆ ಎಕ್ಸ್, ಒಂದನೇ ಅಕ್ಷರ ಎಕ್ಸ್ ಅಂತ ಬರ್ಕೋತೀನಿ, ಆಮೇಲೆ ಇದು ಪೂರ್ತಿಯಾಗಿ ಬರ್ಕೋತೀನಿ ಎಕ್ಸ್ ಪ್ಲಸ್ ತ್ರೀ, ಆಮೇಲೆ ಮೈನಸ್ ಒನ್ ಬರ್ಕೋತೀನಿ, ಎಕ್ಸ್ ಪ್ಲಸ್ ತ್ರೀ ಅಂತ ಬರ್ಕೋತೀನಿ. ಇನ್ನೊಂದು ಸರ್ತಿ ಹೇಳ್ತೀನಿ ನೋಡಿ, ಇದನ್ನು ಹೇಗೆ ನಾನು ಬಿಡಿಸ್ಕೊಂಡಿದ್ದೀನಿ ಅಂತ. ಈ ಮೊದಲನೇ ಅಕ್ಷರನ ಬರ್ಕೊಂಡಿದ್ದೀನಿ, ಆಮೇಲೆ ಇದನ್ನು ಈ ಪದವನ್ನು ಎಕ್ಸ್ ಪ್ಲಸ್ ಒನ್ ಅಂತ ತೊಗೊಂಡು, ಎರಡನೇ ಅಕ್ಷರ ಮೈನಸ್ ಟು ಇದನ್ನು ತೊಗೊಂಡಿದ್ದೀನಿ, ಎಕ್ಸ್ ಪ್ಲಸ್ ಒನ್ ಅಂತ ಬರ್ಕೊಂಡು, ಇಲ್ಲಿ ಮೊದಲನೇ ತೊಗೊಂಡಿದ್ದೀನಿ ಎಕ್ಸ್ ಪ್ಲಸ್ ತ್ರೀ ಅಂತ ಬರ್ಕೊಂಡು, ಎರಡನೇ ಅಕ್ಷರವನ್ನು ತೊಗೊಂಡಿದ್ದೀನಿ minus one x plus three ಅಂತ ಬರ್ಕೊಂಡು. ಈ ಥರ ಲೆಕ್ಕಗಳನ್ನು ಕೊಟ್ಟಾಗ ಈ ಥರ ನಾವು ಈಸಿಯಾಗಿ ಬರ್ಕೋಬೇಕು. ಎಕ್ಸ್ ಇಂಟು ಎಕ್ಸ್ ಏನಾಗುತ್ತೆ? ಎಕ್ಸ್ ಸ್ಕ್ವೇರ್ ಆಗುತ್ತೆ, ಪ್ಲಸ್ ಒಂದು ಇಂಟು ಎಕ್ಸ್ ಏನಾಗುತ್ತೆ? ಎಕ್ಸ್ ಮೈನಸ್ ಎರಡು ಇಂಟು ಎಕ್ಸ್ ಎರಡು ಎಕ್ಸ್ ಮೈನಸ್ ಪ್ಲಸ್ ಏನಾಗುತ್ತೆ? ಮೈನಸ್ ಆಗುತ್ತೆ. ಎರಡು ಇಂಟು ಒನ್ ಎರಡು is equal to x into x ಏನಾಗುತ್ತೆ? ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಇಂಟು ಎಕ್ಸ್ ಮೂರು ಎಕ್ಸ್ ಮೈನಸ್ ಒಂದು ಇಂಟು ಎಕ್ಸ್ ಒಂದು ಎಕ್ಸ್ ಮೈನಸ್ ಪ್ಲಸ್ ಏನಾಗುತ್ತೆ? ಮೈನಸ್ ಆಗುತ್ತೆ. ಒಂದು ಇಂಟು ಮೂರು ಮೂರಾಗುತ್ತೆ. ಈಗ ಇನ್ನೊಂದು ಸರ್ತಿ ಹೇಳ್ತೀನಿ ನೋಡಿ. X into x x square plus x into one x minus minus ಇದೆ, ಮೈನಸ್ ಬರೀರಿ. ಎರಡು ಇಂಟು ಎಕ್ಸ್ ಎರಡು ಎಕ್ಸ್ ಮೈನಸ್ ಪ್ಲಸ್ ಏನಾಗುತ್ತೆ? ಮೈನಸ್ ಆಗುತ್ತೆ. ಎರಡು ಇಂಟು ಒನ್ ಎರಡು ಆಗುತ್ತೆ. Equal to x into x x square ಆಗುತ್ತೆ ಪ್ಲಸ್ ಎಕ್ಸ್ ಇಂಟು ಮೂರು ಮೂರು ಎಕ್ಸ್ ಆಗುತ್ತೆ ಮೈನಸ್ ಒಂದು, ಇಲ್ಲೇ ಮೈನಸ್ ಬರೀರಿ. ಆಮೇಲೆ ಒಂದು ಇಂಟು ಎಕ್ಸ್ ಒಂದು ಎಕ್ಸ್ ಆಗುತ್ತೆ ಮೈನಸ್ ಪ್ಲಸ್ ಏನಾಗುತ್ತೆ? ಮೈನಸ್ ಆಗುತ್ತೆ. ಒಂದು ಇಂಟು ಮೂರು ಮೈನಸ್ ಮೂರು ಆಗುತ್ತೆ. ಇಲ್ಲಿ ನೋಡಿ, ಈಗೇನು ಮಾಡೋಣ ಅಂದರೆ ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎಕ್ಸ್ ಅಲ್ಲಿ ಒಂದು ಎಕ್ಸನ್ನು ಕಳೆದ್ರೆ ನಮ್ಗೆ ಎಷ್ಟು ಬರುತ್ತೆ? ಮೈನಸ್ ಒಂದು ಎಕ್ಸ್ ಬರುತ್ತೆ. ಮೈನಸ್ ಎರಡು is equal to ಇಲ್ಲಿ ನೋಡಿ ಎಕ್ಸ್ ಸ್ಕ್ವೇರ್ ಇದೆ, ಆಮೇಲೆ ಮೂರು ಎಕ್ಸ್ ಅಲ್ಲಿ ಒಂದು ಎಕ್ಸನ್ನು ಕಳೆದ್ರೆ ಪ್ಲಸ್ ಎರಡು ಎಕ್ಸ್ ಬರುತ್ತೆ ಮೈನಸ್ ಮೂರು. ಈಗ ಏನು ಮಾಡೋಣ ಅಂತಂದರೆ ಈ ಕಡೆ ಇದ್ದಿದ್ದೆಲ್ಲ ಸಂಖ್ಯೆಗಳನ್ನು ಈ ಕಡೆ ನಾವು ತೆಗೆದುಕೊಳ್ಳೋಣ. ಎಕ್ಸ್ ಸ್ಕ್ವೇರ್ ಮೈನಸ್ ಒಂದು ಎಕ್ಸ್ ಮೈನಸ್ ಎರಡು ಪ್ಲಸ್ ಎಕ್ಸ್ ಸ್ಕ್ವೇರ್ ಇದ್ದಿದ್ದು ಈ ಕಡೆ ಬಂದರೆ ಏನಾಗುತ್ತೆ? Minus x square plus two x ಇದ್ದಿದ್ದು ಈ ಕಡೆ ಬಂದರೆ minus two x minus three ಇದ್ದಿದ್ದು ಈ ಕಡೆ ಬಂದರೆ plus three is equal to zero ಅಂತ ಬರಿಬೋದು. ಈಗ ನೋಡಿ, ಪ್ಲಸ್ ಎಕ್ಸ್ ಸ್ಕ್ವೇರ್ ಮತ್ತು ಮೈನಸ್ ಎಕ್ಸ್ ಸ್ಕ್ವೇರ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ನೋಡಿ, ಮೈನಸ್ ಒಂದು ಎಕ್ಸ್ ಮತ್ತು ಮೈನಸ್ ಎರಡು, ಮೈನಸ್ ಮೈನಸ್ ಅಂದರೆ ಏನು ಮಾಡಬೇಕು ನಾವು? ಪ್ಲಸ್ ಮಾಡಬೇಕು. ಅದಕ್ಕೆ ಮೈನಸ್ ಒಂದು ಎಕ್ಸ್ ಮತ್ತು ಮೈನಸ್ ಎರಡು ಎಕ್ಸ್ ಅಂತಂದರೆ ಎಷ್ಟು ಬರುತ್ತೆ? ಮೂರು ಎಕ್ಸ್ ಬರುತ್ತೆ. ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆ ಮೈನಸ್ ಇದೆ, ಮೈನಸ್ ಇಡೋಣ. ಈಗ ನೋಡಿ, ಮೈನಸ್ ಎರಡು ಮತ್ತು ಪ್ಲಸ್ ಮೂರು ಅಂತಂದರೆ ಪ್ಲಸ್ ಮತ್ತು ಮೈನಸ್ ಏನಾಗುತ್ತೆ? ಮೈನಸ್ ಆಗುತ್ತೆ. ಮೂರಲ್ಲಿ ಎರಡನ್ನ ಕಳೆದ್ರೆ ಒಂದು ಬರುತ್ತೆ. ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆ ಏನಿದೆ? ಪ್ಲಸ್ ಇದೆ, ಈಕ್ವಲ್ ಟು ಝೀರೋ. ಇದು ವರ್ಗ ಸಮೀಕರಣದ ಸಾಮಾನ್ಯ ರೂಪದಲ್ಲಿ ಇದೇನಾ? ಇಲ್ಲ, ಇದು ವರ್ಗ ಸಮೀಕರಣದ ಸಾಮಾನ್ಯ ರೂಪದಲ್ಲಿ ಇಲ್ಲ. ಆದ ಕಾರಣ ಇದು ಏನ ವರ್ಗ ಸಮೀಕರಣವಾಗಿಲ್ಲ, ವರ್ಗ ಸಮೀಕರಣ ಆಗಿಲ್ಲ. ಈಗ ನಾಲ್ಕನೇ ಲೆಕ್ಕವನ್ನು ನಾವು ನೋಡೋಣ. ನಾಲ್ಕನೇ ಲೆಕ್ಕ ಏನು ಕೊಟ್ಟಿದ್ದಾರೆ ಅಂದರೆ ಅವರು x minus three two x plus one equal to x into x plus five ಅಂತ ಕೊಟ್ಟಿದ್ದಾರೆ. ಆಗಲೇ ನಾವು ಮೂರನೇ ಲೆಕ್ಕವನ್ನು ಹೇಗೆ ಬಿಡಿಸಿದ್ವೋ ಅದು ಇದೇ ಥರ ಇದೆ. ಇಲ್ಲಿ ನೋಡಿ, ಇದು ಮೊದಲನೇ ಚರಾಕ್ಷರನ ಬರ್ಕೋತೀನಿ ನಾನು. ಇದನ್ನು ಎರಡನೇ ಪದವನ್ನು ಪೂರ್ತಿಯಾಗಿ ಬರ್ಕೋತೀನಿ, ಟು ಎಕ್ಸ್ ಪ್ಲಸ್ ಒನ್. ಈ ಎರಡನೇ ಸಂಖ್ಯೆಯನ್ನು ಬರ್ಕೋತೀನಿ, ಮೈನಸ್ ಮೂರು ಅಂತ ಈ ಪದವನ್ನು ಪೂರ್ತಿಯಾಗಿ ಬರ್ಕೋತೀನಿ. ಈಗ ಎಕ್ಸ್ ಇಂಟು ಎಕ್ಸ್ ಏನಾಗುತ್ತೆ? ಎಕ್ಸ್ ಸ್ಕ್ವೇರ್ ಆಗುತ್ತೆ, ಪ್ಲಸ್ ಎಕ್ಸ್ ಇಂಟು ಐದು ಏನಾಗುತ್ತೆ? ಐದು ಎಕ್ಸ್ ಆಗುತ್ತೆ. ಇಲ್ಲಿ ನೋಡಿ, ಎಕ್ಸ್ ಇಂಟು ಟು ಎಕ್ಸ್ ಏನಾಗುತ್ತೆ? ಟು ಎಕ್ಸ್ ಸ್ಕ್ವೇರ್ ಆಗುತ್ತೆ, ಪ್ಲಸ್ ಎಕ್ಸ್ ಇಂಟು ಒಂದು ಏನಾಗುತ್ತೆ? ಎಕ್ಸ್ ಆಗುತ್ತೆ, ಮೈನಸ್ ಮೂರು ಎರಡು ಮೂರು ಎರಡಲೆ ಎಷ್ಟು? ಆರು. ಇಲ್ಲಿ ಎಕ್ಸ್ ಇದೆ, ಎಕ್ಸ್ ಮೂರು ಮೂರು ಇಂಟು ಎರಡು ಎಕ್ಸ್ ಏನಾಗುತ್ತೆ? ಆರು ಎಕ್ಸ್ ಆಗುತ್ತೆ. ಮೈನಸ್ ಪ್ಲಸ್ ಏನಾಗುತ್ತೆ? ಮೈನಸ್ ಆಗುತ್ತೆ. ಮೂರು ಇಂಟು ಒನ್ ಮೂರು is equal to x square plus ಐದು ಎಕ್ಸ್ ಆಗುತ್ತೆ. ಇಲ್ಲಿ ನೋಡಿ, ಟು ಎಕ್ಸ್ ಸ್ಕ್ವೇರಲ್ಲಿ ಇಲ್ಲಿ ನೋಡಿ ಮೈನಸ್ ಆರು ಎಕ್ಸ್ ಮೈನಸ್ ಆರು ಎಕ್ಸ್ ಮತ್ತು ಆರು ಎಕ್ಸಲ್ಲಿ ಒಂದು ಎಕ್ಸನ್ನು ಕಳೆದ್ರೆ ಎಷ್ಟು ಬರುತ್ತೆ ನಮಗೆ? ಐದು ಎಕ್ಸ್ ಬರುತ್ತೆ. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ, ಅದಕ್ಕಾಗಿ ನಾವು ಏನು ಮಾಡಿದ್ವಿ? ಮೈನಸ್ ಅಂತ ಬರೆದ್ವಿ. ಮೈನಸ್ ಮೂರು ಇದೆ, is equal to x square plus ಐದು ಎಕ್ಸ್. ಈಗ ನೋಡಿ, ಟು ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಮೈನಸ್ ಮೂರು, ಈ ಪ್ಲಸ್ ಎಕ್ಸ್ ಸ್ಕ್ವೇರ್ ಇದ್ದಿದ್ದು ಈ ಕಡೆ ಬಂದರೆ ಮೈನಸ್ ಎಕ್ಸ್ ಸ್ಕ್ವೇರ್ ಆಗುತ್ತೆ, ಪ್ಲಸ್ ಐದು ಎಕ್ಸ್ ಇದ್ದಿದ್ದು ಈ ಕಡೆ ಬಂದರೆ ಮೈನಸ್ ಐದು ಎಕ್ಸ್ ಆಗುತ್ತೆ, is equal to zero ಅಂತ ಬರಿಬೋದು. ಈಗ ನೋಡಿ, ಎರಡು ಎಕ್ಸ್ ಸ್ಕ್ವೇರಲ್ಲಿ ಒಂದು ಎಕ್ಸ್ ಸ್ಕ್ವೇರ್ನ ಕ ತೆಗೆದ್ರೆ ಎಷ್ಟು ಬರುತ್ತೆ ನಮಗೆ? ಎಕ್ಸ್ ಸ್ಕ್ವೇರ್ ಉಳಿಯುತ್ತೆ. ಹಾಗೆ ಐದು ಎಕ್ಸ್ ನೋಡಿ, ಮೈನಸ್ ಐದು ಎಕ್ಸ್ ಮತ್ತು ಮೈನಸ್ ಐದು ಎಕ್ಸ್ ಅಂದರೆ ಎಷ್ಟು ಬರುತ್ತೆ? ಮೈನಸ್ ಹತ್ತು ಎಕ್ಸ್ ಬರುತ್ತೆ. ಯಾಕಂದರೆ ಮೈನಸ್ ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ. ಅದಕ್ಕಾಗಿ ಎಕ್ಸ್ ಸ್ಕ್ವೇರ್ ಮೈನ್ ಇದೇನು ಐದು ಎಕ್ಸ್ ಮತ್ತು ಐದು ಎಕ್ಸ್ ಕೂಡಿಸಿದ್ರೆ ಎಷ್ಟಾಗುತ್ತೆ? ಹತ್ತು ಎಕ್ಸ್ ಬರುತ್ತೆ. ಇದೇನು ಉಳಿತು? ಮೈನಸ್ ಮೂರು ಉಳಿತು. ಈಗ ನೋಡಿ, ಇದು ವರ್ಗ ಸಮೀಕರಣದ ಸಾಮಾನ್ಯ ರೂಪದಲ್ಲಿ ಇದೆನಾ? ಹೌದು, ಇದು ವರ್ಗ ಸಮೀಕರಣದ ಸಾಮಾನ್ಯ ರೂಪದಲ್ಲಿದೆ. ಆದ ಕಾರಣ ಏನಿದು ವರ್ಗ ಸಮೀಕರಣವಾಗಿದೆ. ನಾವು ಇಂದಿನ ವಿಡಿಯೋದಲ್ಲಿ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರ ನಾಲ್ಕು ಮೊದಲನೇ ನಾಲ್ಕು ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ನಾವು ಇದರ ಮುಂದಿನ ಲೆಕ್ಕಗಳನ್ನು ಬಿಡಿಸೋಣ. ನನ್ನ ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.